ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇತ್ತೀಚೆಗೆ ಕಣ್ಣುಗಳ ಬಗ್ಗೆ ಸಾಕಷ್ಟು ಕಂಪ್ಲೇಂಟ್ಸ್ ಬರ್ತಾ ಇದೆ. ಅಂದ್ರೆ ನಮ್ಗೆ ಕಣ್ಣುಗಳು ಕಿರಿಕಿರಿ ಆಗ್ತಾ ಇದೆ, ಕಣ್ಣುಗಳು ಒಣಗ್ತಾ ಇದೆ, ಕೆಂಪಗಾಗ್ತಾ ಇದೆ, ತಲೆನೋವು ಬರ್ತಾ ಇದೆ, ಕುತ್ತಿಗೆ ನೋವು ಬರ್ತಾ ಇದೆ, ಈ ತರ ಹೇಳೋದೆಲ್ಲ ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನು? ಸರಿಯಾಗಿ ನಿದ್ದೆ ಮಾಡದೇ ಇರೋದ್ರಿಂದ ಅಥವಾ ಒತ್ತಡ ಹೆಚ್ಚಾಗ್ತಾ ಇರೋದ್ರಿಂದ, ಜೊತೆಗೆ ಕಂಪ್ಯೂಟರ್ ಅನ್ನ ಮೊಬೈಲ್ ಅನ್ನ ಜಾಸ್ತಿ ನೋಡ್ತಾ ಇರೋದ್ರಿಂದ ಇಂತಹ ಒಂದು ಹಾನಿಕಾರಕ ಒಂದು ಪರಿಣಾಮಗಳನ್ನ ನಾವು ಎದುರಿಸ್ತಾ ಇದೀವಿ. ಹಾಗಾಗಿ ಈ ಕಣ್ಣುಗಳ ಆರೈಕೆಗೆ ನಾವೇನೆಲ್ಲ ಮಾಡ್ಕೊಳ್ಬೇಕು, ಹೇಗೆ ಕಾಳಜಿ ವಹಿಸ್ಬೇಕು ಅನ್ನೋದನ್ನ ಇವತ್ತು ನಾವು ತಿಳ್ಕೊಳ್ಳೋಣ. ಯಾಕಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರೆಲ್ಲರೂ ಸಹ ಈ ಒಂದು ಸಮಸ್ಯೆಯನ್ನ ಅನುಭವಿಸ್ತಾ ಇದಾರೆ. ವಯಸ್ಸಾದ್ಮೇಲೆ ಬಂದ್ರೆ ಪರವಾಗಿಲ್ಲ, ಮೊದ್ಲೆಲ್ಲ ಹಾಗಿರ್ತಿತ್ತು. ಆದ್ರೆ ಈಗ ಹುಟ್ಟಿದ ಮಕ್ಕಳಿಂದ ಹಿಡಿದು ಈ ಕಣ್ಣಿನ ಸಮಸ್ಯೆಯನ್ನ ನಾವು ಎದುರಿಸ್ತಾ ಇದೀವಿ. ಆಯುರ್ವೇದದಲ್ಲೂ ಸಹ ಇದಕ್ಕೆ ಸಾಕಷ್ಟು ಮಹತ್ವವನ್ನು ಕೊಡ್ತಾ ಇದ್ದಾರೆ. ಏನೇ ಒಂದು ಕಾಯಿಲೆ ಬಂದಾಗ ಮೊದಲು ನಾವು ಗುಣ ಮಾಡ್ಕೊಳ್ಳೋಕೆ ನೋಡ್ಬೇಕು, ತಕ್ಷಣ ವೈದ್ಯರ ಹತ್ರ ಹೋಗ್ಬೇಕು ಅನ್ನೋ ಒಂದು ಆಲೋಚನೆ ಮಾಡೋದಕ್ಕಿಂತ ನಾವು ಹೇಗೆ ಆ ಒಂದು ಶಿಕ್ಷಣವನ್ನ ತಗೊಳ್ಬೇಕು, ಅಥವಾ ವೈದ್ಯರ ಹತ್ರ ಹೋದಾಗ ಮನೇಲೇ ಒಂದು ಪ್ರಥಮ ಚಿಕಿತ್ಸೆಯನ್ನ ಹೇಗೆ ಮಾಡ್ಕೊಂಡು ನಾವು ಕಣ್ಣುಗಳ ಆರೈಕೆ ಮಾಡ್ಕೊಳ್ಬೋದು ಅಥವಾ ಕಾಯಿಲೆಗಳನ್ನ ಓಡಿಸ್ಬೋದು ಅನ್ನೋದನ್ನ ಈ ಶಿಕ್ಷಣವನ್ನ ತಿಳಿಸ್ಬೇಕು ವೈದ್ಯರು ಅನ್ನೋದು ಇತ್ತೀಚೆಗೆ ತುಂಬಾ ಜನ ಹೇಳ್ತಾ ಇರ್ತಕ್ಕಂಥದ್ದು. ಅಂದ್ರೆ ಎಲ್ಲದಕ್ಕೂ ಮಾತ್ರೆಗಳೇ ಬೇಕಾಗಿಲ್ಲ, ಔಷಧಿನೇ ಬೇಕಾಗಿಲ್ಲ, ಮನೇಲಿರ್ತಕ್ಕಂತಹ ಮದ್ದೇ ನಮಗೆ ಎಷ್ಟೋ ವಾ ಕಾಯಿಲೆಗಳನ್ನ ವಾಸಿ ಮಾಡ್ಬಿಡುತ್ತೆ. ಹಾಗೆ ನಮ್ಮ ಜೀವನ ಶೈಲಿಯನ್ನ ಸುಧಾರಣೆ ಮಾಡ್ಕೊಂಡ್ರೆ ಈ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಮೊದಲಿಗೆ ನಾವು ಸರಿಯಾಗಿ ಕಣ್ಣುಗಳಿಗೆ ವಿಶ್ರಾಂತಿಯನ್ನು ಕೊಡಬೇಕು. ಅಂದ್ರೆ ರಾತ್ರಿ ಪೂರ್ತಿ ಎದ್ದಿದ್ದು ಮೊಬೈಲ್ ಆಗ್ಲಿ ಟಿವಿ ಆಗ್ಲಿ ನೋಡದೆ ಅಥವಾ ಸುಮ್ಮನೆ ಮಾತಾಡ್ತಾ ಕಾಲ ಹರಣ ಮಾಡದೆ ಸರಿಯಾದ ಸಮಯಕ್ಕೆ ಮಲಗಬೇಕು. ಹಾಗೆ ಹಗಲಿನಲ್ಲಿ ಜಾಸ್ತಿ ನಿದ್ದೆನ ಮಾಡಬಾರ್ದು. ಇನ್ನು ಕಣ್ಣುಗಳಿಗೆ ಸರಿಯಾದ ಪೋಷಣೆ ಸಿಗ್ಬೇಕು ಅಂತಂದ್ರೆ ಊಟದಲ್ಲಿ ಸಮತೋಲನ ಆಹಾರವನ್ನ ಸೇವಿಸ್ಬೇಕು, ಜಂಕ್ ಫುಡ್ ಅನ್ನ ತಪ್ಪಿಸ್ಬೇಕು, ಜೊತೆಗೆ ತುಪ್ಪವನ್ನ ಬಳಸ್ಬೇಕು. ಇನ್ನು ಬಾಯಾರಿಕೆ ಆದಾಗ ನೀರ್ ಕುಡಿಬೇಕು, ಆದ್ರೆ ಒಂದೇ ಸಲಕ್ಕೆ ಜಾಸ್ತಿ ಕುಡಿಬಾರ್ದು. ಮತ್ತೆ ಮಲಮೂತ್ರ ವಿಸರ್ಜನೆಯನ್ನ ತಡೆದು ಇಟ್ಕೊಳ್ಬಾರ್ದು, ಅದನ್ನ ಸರಿಯಾದ ಸಮಯದಲ್ಲಿ ವಿಸರ್ಜನೆ ಮಾಡ್ಬಿಡ್ಬೇಕು. ಹಾಗೆ ಕೆಲಸ ಮಾಡುವಾಗ ನಮ್ಮ ಆಸನಗಳು ಅಚ್ಚುಕಟ್ಟಾಗಿರ್ಬೇಕು. ಆ ಕಂಪ್ಯೂಟರ್ ಅನ್ನ ನೋಡುವಾಗ ಅಥವಾ ಟಿವಿಯನ್ನ ನೋಡುವಾಗ ಮೊಬೈಲ್ ಅನ್ನ ನೋಡುವಾಗ ಒಂದೂವರೆ ಅಡಿ ದೂರ ಅದು ಇರ್ಬೇಕಾಗುತ್ತೆ. ಇನ್ನು ನಾವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀವೋ ಅಲ್ಲಿ ಸಾಕಷ್ಟು ಗಾಳಿ ಮತ್ತು ಬೆಳಕು ಇರಬೇಕಾಗುತ್ತೆ. ಇನ್ನು ಕಂಪ್ಯೂಟರ್ ಮತ್ತು ಮೊಬೈಲ್ ಫೋನ್ನ ಬ್ರೈಟ್ನೆಸ್ ನಮ್ಮ ಕಣ್ಣಿಗೆ ಸರಿಯಾಗಿ ಕಾಣಿಸುವಂತಿರ್ಬೇಕು. ತೀರಾ ಜಾಸ್ತಿ ಇಡೋದು ಅಥವಾ ಕಡಿಮೆ ಇಡೋದು ಮಾಡಬಾರ್ದು. ಕನ್ನಡಕಗಳನ್ನು ಸಹ ನಾವು ಸರಿಯಾದ ರೀತಿಯಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ಇನ್ನು ಕಂಪ್ಯೂಟರ್ನಲ್ಲಿ ಕೆಲಸ ಮಾಡುವಾಗ ಪ್ರತಿ ಇಪ್ಪತ್ತು ನಿಮಿಷಕ್ಕೆ ಇಪ್ಪತ್ತು ಸೆಕೆಂಡ್ಗಳಿಗೆ ನಮ್ಮ ಕಣ್ಣಿಗೆ ವಿಶ್ರಾಂತಿಯನ್ನು ಕೊಡಬೇಕು.
ಅಂದ್ರೆ ಕಣ್ಣು ಮುಚ್ಚಿ ಇಪ್ಪತ್ತು ಸೆಕೆಂಡು ನಂತರ ಕಣ್ಣು ತೆರೆದು ನಂತರ ನೋಡ್ಬೇಕಾಗುತ್ತೆ. ನಂತರ ಕಣ್ಣು ಮಿಟುಕಿಸ್ಬೇಕು. ಕಣ್ಣುಗಳಲ್ಲಿ ತೇವಾಂಶ ಇರೋ ರೀತಿನಲ್ಲಿ ನಾವು ನೋಡ್ಕೊಳ್ಬೇಕಾಗುತ್ತೆ. ಇನ್ನು ಅವಾಗ ಅವಾಗ ತಣ್ಣೀರಿನಿಂದ ಕಣ್ಣುಗಳನ್ನ ನಾವು ತೊಳ್ಕೊಳ್ಬೇಕು. ಬಾಯಲ್ಲಿ ನೀರನ್ನ ತುಂಬಿಸ್ಕೊಂಡು ಕಣ್ಣುಗಳಿಗೆ ತಣ್ಣಗಿನ ನೀರನ್ನ ಹಾಕ್ಬೇಕು. ನಂತರ ಬಾಯಲ್ಲಿರ್ತಕ್ಕಂಥ ನೀರನ್ನ ಉಗುಳ್ಬೇಕು. ಇದರಿಂದ ಕಣ್ಣುಗಳಲ್ಲಿರ್ತಕ್ಕಂಥ ಉಷ್ಣತೆ ಕಡಿಮೆ ಆಗಿ ಕಣ್ಣುಗಳು ತಂಪಾಗುತ್ತೆ. ಇದನ್ನ ಆಯುರ್ವೇದದಲ್ಲಿ ನೇತ್ರ ಸೇಚನ ಅಥವಾ ನೇತ್ರ ಪ್ರಕ್ಷಾಳನ ಅಂತ ಕರೀತಾರೆ. ಹಾಗೆ ಕಣ್ಣುಗಳಿಗೆ ಉಪಯುಕ್ತವಾದ ವ್ಯಾಯಾಮವನ್ನು ಸಹ ಮಾಡ್ಕೊಳ್ಬೇಕು. ಅಂದ್ರೆ ತ್ರಾಟಕ ಕ್ರಿಯೆಯನ್ನ ಮಾಡ್ಕೊಳ್ಬೇಕು. ಇನ್ನು ಬೆಳಗ್ಗೆ ಬೇಗ ಎದ್ದೊಳ್ಬೇಕು, ರಾತ್ರಿ ಬೇಗ ಮಲಗಬೇಕು. ಜೊತೆಗೆ ಮಧ್ಯಾಹ್ನ ಊಟದ ನಂತರ ತಕ್ಷಣ ಮಲಗೋದನ್ನ ತಪ್ಪಿಸ್ಬೇಕಾಗುತ್ತೆ. ಸ್ನಾನ ಮಾಡುವಾಗ ಅಭ್ಯಂಗ ಅಂದ್ರೆ ಮೈಗೆ ಮತ್ತು ತಲೆಗೆ ಎಣ್ಣೆಯನ್ನ ಹಚ್ಕೊಂಡು ಸ್ನಾನ ಮಾಡೋದ್ರಿಂದನೂ ಸಹ ಕಣ್ಣಿನಲ್ಲಿರ್ತಕ್ಕಂಥ ಉಷ್ಣಾಂಶ ಕಡಿಮೆ ಆಗುತ್ತೆ. ಸಾಧ್ಯವಾದ್ರೆ ತಲೆಗೆ ತಣ್ಣೀರಿನ ಸ್ನಾನವನ್ನು ಮಾಡೋದು ಒಳ್ಳೇದು. ತುಂಬಾ ಬಿಸಿ ನೀರನ್ನ ಹಾಕೊಳ್ಬಾರ್ದು, ಇಲ್ಲ ಉಗುರು ಬೆಚ್ಚಗಿನ ನೀರಿಂದ ಸ್ನಾನವನ್ನ ಮಾಡ್ಕೊಂಡಾಗ ಕಣ್ಣುಗಳಿಗೆ ಮತ್ತು ಕೂದಲಿಗೆ ಹಾನಿ ಆಗೋದಿಲ್ಲ. ಇನ್ನು ದಿನದಲ್ಲಿ ಮೂರ್ನಾಲ್ಕು ಸಲನಾದ್ರೂ ನೀರಿನಿಂದ, ತಣ್ಣನೆಯ ನೀರಿನಿಂದ ಕಣ್ಣುಗಳನ್ನು ತೊಳ್ಕೊಳ್ಬೇಕು. ಇನ್ನು ಹೊರಗಡೆಯಿಂದ ಬಂದಾಗ್ಲೂ ಸಹ ಕಾಲುಗಳನ್ನ ನಾವು ತೊಳ್ಕೊಳ್ಳೋದ್ರಿಂದ ಕಣ್ಣುಗಳ ಆರೈಕೆ ಮಾಡ್ದಂಗಾಗುತ್ತೆ. ರಾತ್ರಿ ಮಲಗುವಾಗ ಅಂಗಾಲಿಗೆ ಎಣ್ಣೆಯನ್ನ ಹಚ್ಕೊಂಡು ಮಲ ಮಲಗಬೇಕು, ಅಂದ್ರೆ ಮಸಾಜನ್ನ ಮಾಡ್ಕೊಳ್ಬೇಕು ಅಂಗಾಲುಗಳಿಗೆ. ಇದರಿಂದ ಕಣ್ಣುಗಳಲ್ಲಿರ್ತಕ್ಕಂಥ ಉಷ್ಣಾಂಶ ಆಗ್ಲಿ, ಕಣ್ಣಿಗೆ ಸಂಬಂಧಪಟ್ಟಂತ ತೊಂದರೆಗಳಾಗ್ಲಿ ಕಡಿಮೆ ಆಗಿ ಕಣ್ಣುಗಳು ಸ್ವಚ್ಛವಾಗಿ ಶುದ್ಧವಾಗಿರುತ್ತೆ. ಯಾವುದೇ ರೀತಿಯ ತೊಂದರೆ ಕಣ್ಣಿಗೆ ಬರೋದಿಲ್ಲ. ಅಕಸ್ಮಾತ್ ಇದೆಲ್ಲ ಮಾಡಿನೂ ಕಣ್ಣಿನಲ್ಲಿ ತೊಂದರೆ ಕಾಣಿಸ್ಕೊಂಡ್ರೆ ತಕ್ಷಣ ವೈದ್ಯರನ್ನ ಕಂಡು ಚಿಕಿತ್ಸೆಯನ್ನ ಪಡ್ಕೊಳ್ಬೇಕು. ಈ ಮೂಲಕ ನಮ್ಗೆ ಯಾವತ್ತೂ ಒತ್ತಡ ಇರಬಾರ್ದು, ಕೋಪ ಇರಬಾರ್ದು, ಹಾಗೆ ಅತಿಯಾದ ಉಷ್ಣ ಇರಬಾರ್ದು ಅನ್ನೋದನ್ನ ತಿಳ್ಕೊಂಡಿದ್ದೀವಿ. ಹಾಗೆ ಕಣ್ಣಿನ ಒಂದು ರಕ್ಷಣೆಯನ್ನ ಹೇಗೆ ಮಾಡ್ಕೊಳ್ಬೇಕು ಅಂತಾನೂ ತಿಳ್ಕೊಂಡಿದ್ದೀವಿ. ಸಾಧ್ಯವಾದಷ್ಟು ಇದನ್ನ ಮಾಡಿ. ರಾತ್ರಿ ನಿದ್ದೆ ಬಂದಿಲ್ಲ ಅಂತಂದ್ರೆ ತಣ್ಣನೆಯ ಬಟ್ಟೆಯನ್ನ ಕಣ್ಣಿನ ಮೇಲೆ ಹಾಕ್ತಾ ಬೇಗ ನಿದ್ರೆ ಮಾಡುವಂತಹ ಒಂದು ಅಭ್ಯಾಸವನ್ನ ಮಾಡ್ಕೊಳ್ಳಿ. ಸದಾ ಒಳ್ಳೆದನ್ನೇ ಕೇಳ್ತಾ ಇರಿ, ಒಳ್ಳೆದನ್ನೇ ಮಾತಾಡಿ, ಒಳ್ಳೆದನ್ನೇ ಮಾಡಿ.